ನನ್ನ ಫೇವ್ರೆಟ್ ಕ್ಲೈಂಟ್ಸಲ್ಲಿ ಇವರೊಬ್ಬರು. ಎಂಥ ಸ್ವೀಟ್ ಹಾರ್ಟ್ ಅಂದರೆ, ಬನ್ನಿ ಅವ್ರನ್ನ ಮೀಟ್ ಮಾಡೋಣ. ಇವರ ಹೆಸರು ಲಲಿತಾ. ಇವ್ರನ್ನ ಭೇಟಿಯಾದಾಗ ನನಗೆ ತುಂಬ ಟೆನ್ಷನೇ ಆಗಿಬಿಟ್ಟಿತ್ತು. ಅವ್ರ ಶುಗರ್ಸ್ 400ಕ್ಕೆ ಮೇಲೆ ಇರ್ತಾಯಿತ್ತು. 354 ಡೈಲಿ ಆ್ಯಾವ್ರೇಜಿಂದ 162ಗೆ 14 ಡೇಸಲ್ಲೇ ಆಯಿತು. ಹೇಗೆ? ನೀವೇನು ಮಾಡ್ತಾ ಇದ್ರಿ ಇಲ್ಲಿ ಬರೋಕ್ಕಿಂತ ಮುಂಚೆ?
ಕಷಾಯಗಳು ಕುಡ್ಕೊಂಡಿದ್ದು ಮೇಡಮ್. ಊಟ ಮಾಮೂಲಿನೇ ತಿಂತಾಯಿದ್ದೆ. ಜಾಸ್ತಿ ಅನ್ನ ರೈಸ್ ಐಟಮ್ ತಿಂತಾಯಿದ್ದೆ. ನಿಮ್ಮ ಹತ್ರ ಬಂದಮೇಲೆ ನೀವು ಎಲ್ಲನೂ ಈ ಥರ ಫುಡ್ ತೊಗೊಳ್ಬೇಕು ಅಂತ ಸಜೆಷನ್ ಮಾಡಿದ್ರು. ಅದಕ್ಕಿಂತ ಮುಖ್ಯವಾಗಿ ಬಂದಿದ ತಕ್ಷಣ ನೀವು ಮತ್ತು ನಿಮ್ಮ ಜೊತೆ ಟೀಮು ತುಂಬ ರೆಸ್ಪೆಕ್ಟ್ ಕೊಡ್ತು. ಅದಕ್ಕೆ ಶುಗರು ನನಗೆ ಅರ್ಧ ಬಿದ್ದೋಯ್ತು ಮೇಡಮ್.
ನಮ್ಮ ಕಂಪನಿ ನಂಬಿ ಬಂದ ಮೇಲೆ ನಮ್ಮ ಫ್ಯಾಮಿಲಿ ಮೆಂಬರ್ ಲಲಿತಾ ಅವರ ಕಿಚನಿಂದನೇ ಅವರ ಊಟದ ವಿಧಾನವನ್ನು ಬದಲಾವಣೆ ಮಾಡಿದಾಗ ಇಷ್ಟು ಚೆನ್ನಾಗಿ ಶುಗರ್ಸ್ ಕಂಟ್ರೋಲಿಗೆ ಬಂತು ನೋಡಿ. ಇದಕ್ಕಿಂತ ನಮಗೇನು ಬೇಕು? ನಾವೇನು 2 ವಾರದ ಮಾರ್ಗದರ್ಶನ ಕೊಡ್ತೀವೋ ಅವರ ಲೈಫನ್ನು ಅದರ ಮೇಲೆ ಅವರು ಆರಾಮಾಗಿ ನಡೆಸ್ಕೊಂಡು ಹೋಗ್ಬೋದು.